ಬರ್ರಿ, ಇವತ್ತು ಮಸ್ತಾಗಿರುವ ಅಷ್ಟ ರುಚಿಯಾಗಿರುವಂಥ ಬಟ್ ಮಾಡಕ್ಕೆ ಸುಲಭ ಆದಂಥ ಕಟ್ಟಿನ ಸಾರು ಮಾಡಾಕತ್ತೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ನೋಡೋಣ ಬರ್ರಿ ಕಟ್ಟಿನ ಸಾರು ಮಾಡೋದು. ಹಾಯ್ ಸ್ನೇಹಿತರೆ, ಶುಭ ಸಂಜೆ ಎಲ್ರಿಗೂ. ಬರ್ರಿ, ಇವತ್ತು ಕಾರುಣಿ ಸ್ಪೆಷಲ ಕ ಕ ಇದು ಹೂರ್ಣದ ಕರ್ಚಿಕಾಯಿ ಮತ್ತು ಹಂಗೆ ಕಟ್ಟಿನ ಸಾರು ಮಾಡಾಕತ್ತೀನಿ. ಕಟ್ಟಿನ ಸಾರು ನಾನು ಸಿಂಪಲ್ಲಾಗಿ ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಎಣ್ಣೆ ಕಾಯಿಸೀನಿ, ಆ ಎಣ್ಣೆಗೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ ನೋಡಿರಿ. ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡೇನಿ. ಈಗ ಇದಕ್ಕೆ ಕರಿಬೇವು, ಆಮೇಲೆ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ದೀನಿ, ಸ್ವಲ್ಪ ಖಾರದ ಪುಡಿ ಮತ್ತು ಅರಿಶಿನ ಪುಡಿ, ಇದೆಲ್ಲವನ್ನು ಹಾಕ್ಕೊಳತ್ತೀನಿ. ನೋಡೋಕ್ಕೂ ಮಾಡೋಕ್ಕೂ ಸಿಂಪಲ್ಲ ಬಟ್ ಭಾಳ ಟೇಸ್ಟಾಗಿರ್ತೈತಿ ನೋಡಿರಿ. ನೋಡಿರಿ, ಇದೆಲ್ಲ ಒಗ್ಗರಣೆ ಬಂದಮೇಲೆ ಇದಕ್ಕೆ ಇವಾಗ ಹುಣಸೆಹಣ್ಣು ನೆನೆಸಿಟ್ಕೊಂಡಿನಿ, ಹುಣಸೆಹಣ್ಣು ಹಾಕ್ಕೊಳಕತ್ತೀನಿ. ಇವಾಗನ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಇದು ಒಂದು ಕುದಿ ಬರಲಿ ನೋಡಿರಿ. ನೋಡಿರಿ, ಕುದಿ ಬರತೈತಿ. ಇವಾಗ ಇದಕ್ಕಿದ ಒಂದು ಸ್ಪೂನ್ ನಾನು ಗರಂ ಮಸಾಲೆ ಹಾಕ್ಕೊಂಡೀನಿ. ಇದು ಫುಲ್ ಹಿಂಗೆ ಕುದಿ ಬಂದೈತೆ ನೋಡ್ರಿ. ಕುದಿ ಬಂದಾಗ ಇವಾಗ ಇದಕ್ಕೆ ನಾನು ಬೇಳೆನ ಬೇಯಿಸಿ ಕಟ್ಟು ಬಸದಿಟ್ಕೊಂಡಿದ್ದು. ನಮ್ಮ ಸೈಡ್ ನಾವು ಕಟ್ಟು ಅಂತೀವಿ ಇದಕ್ಕೆ, ನೀವೇನಂತೀರಿ ನೋಡ್ರಿ. ಕಡಲೆಬೇಳೆ ಬೇಯಿಸಿರೋ ನೀರಿದು, ಅದನ್ನು ನೀರನ್ನು ಬಸದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೀನಿ. ಈಗ ಇದು ಇನ್ನೊಂದು ಸತಿ ಕುದಿ ಬರಲಿ. ಕುದಿ ಬಂದಮೇಲೆ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಇದರಲ್ಲೇ ಒಂದು ಡಬ್ಬಿ ಕಟ್ಟಿತ್ತು, ಅದೇ ಡಬ್ಬಿಲೇ ಒಂದು ಡಬ್ಬಿನ ಅದು ಕಟ್ಟು ಭಾಳ ಗಟ್ಟಿಗೆ ಬಂದಿತ್ತು. ಹಾಗಾಗಿ ಅದರಲ್ಲೇ ಒಂದು ಮುಕ್ಕಾಲು ಭಾಗದಷ್ಟು ನಾನು ನೀರು ಹಾಕ್ಕೊಂಡು ಹಿಂಗೆ ತಿಳಿಯಾಗಿ ಮಾಡ್ಕೊಂಡೀನಿ. ಇದಕ್ಕೆ ಬೆಲ್ಲ ಗಿಲ್ಲ ಏನು ಹಾಕ್ತಿಲ್ಲ ನಾನು ನೋಡ್ರಿ. ಯಾಕಂದ್ರೆ ಬೆಲ್ಲ ಹಾಕಿ ಯಾಕೆ ಬೆಲ್ಲ ಹಾಕಿಲ್ಲ ಅಂದ್ರೆ ಹಿಂಗೆ ಹೂರ್ಣ ಮಾಡ್ಕೊಂಡ್ಮೇಲೆ ಆ ಮಿಕ್ಸಿ ಜಾರನ್ನು ಲಾಸ್ಟಿಗೆ ತೊಳೆದು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗಾಗಿ ಅದು ಸ್ವೀಟ್ ಆಗುತ್ತೆ ಅಂತೇಳಿ ನಾನು ಸಿಹಿ ಹಾಕ್ಕೊಂಡಿಲ್ಲ. ನೀವು ಬೇಕಾದ್ರೆ ಸಿಹಿ ಹಾಕೋಬೋದು. ಇಷ್ಟೇ ನೋಡಿರಿ, ಸಿಂಪಲ್ಲ ನೋಡೋಕ್ಕೆ ಬಟ್ ತಿನ್ನೋಕೆ ಭಾಳ ರುಚಿಯಾದಂಥ ನಮ್ದು ಕಟ್ಟಿನ ಸಾರು. ಇವಾಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಚಲೋ ಹೊತ್ತಂಗೆ ಕುದಿ ಬರೋವರೆಗೆ ಕುದಿಸ್ಕೊಂಡ್ರೆ ನಮ್ದು ಕಟ್ಟಿನ ಸಾರು ರೆಡಿ ಆಯಿತು. ಇದು ಮಾಡೋದು ಭಾಳ ಸುಲಭ ಬಟ್ ರುಚಿಯಾಗಿರ್ತೈತಿ. ನೀವು ಎರಡು ಮೂರು ದಿನ ಗಂಟ್ಲೂ ಇಟ್ಕೊಂಡು ತಿನ್ಬೋದು ಈ ಸಾಂಬಾರನ್ನು. ಯಾರಿಗೆಲ್ಲ ನಮ್ದು ಈ ಸಾ ಕಟ್ಟಿನ ಸಾರು ಇಷ್ಟ ಆಯ್ತು ಅವರೆಲ್ಲ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಹಂಗೆ ವಿಡಿಯೋನ ಶೇರ್ ಮಾಡಿರಿ. Thank you friends, thank you, bye. ಹಂಗೆ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಮ್ಮ ಫ್ಯಾಮ್ಲಿನ ಬೆಳೆಯೋದಕ್ಕೆ, ದೊಡ್ಡದಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡಿರಿ. Thank you.